Nagadevatha mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಶತ್ರು ಕಾಟದಿಂದ ಮುಕ್ತಿ ಕೊಡುವಂತ ಮಂತ್ರದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ ಬಿಸ್ನೆಸ್ ವಶೀಕರಣ, ಬ್ಲ್ಯಾಕ್ ಮ್ಯಾಜಿಕ್ ದೂರ ಮಾಡುವಂಥ ರಕ್ಷಾ ಕವಚ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ ಮತ್ತು ನೀವು ಸಿದ್ಧಿ ಮಾಡಿಕೊಳ್ಳುವಂಥ ದೇವರುಗಳ ಚಕ್ರ ಮತ್ತು ದೀಕ್ಷೆಗಳು, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ಶತ್ರು ಕಾಟದಿಂದ ಮುಕ್ತಿ ಕೊಡುವಂಥ ಮಂತ್ರದ ಬಗ್ಗೆ ನೋಡೋಣ. ನನ್ನ ಹತ್ರ ಸಾಕಷ್ಟು ಜನ ಕಾಲ್ ಮಾಡಿ ಕೇಳ್ತಾರೆ, ಮೇಡಮ್ ನಮ್ಮ ಪಕ್ಕದಲ್ಲಿ ಇರುವವರು ತುಂಬ ಪ್ರಾಬ್ಲಮ್ ಮಾಡ್ತಾರೆ, ಮತ್ತೆ ಜಾಬಲ್ಲಿ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಮೇಡಮ್, ಮತ್ತೆ ನಮ್ಮ ಏರಿಯಾದಲ್ಲಿ ಇರೋರು ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ ಅಂತ. ಯಾಕೆ ಅಂತ ಅಂದರೆ ಈಗಿನ ಕಾಲದಲ್ಲಿ ದುಷ್ಟರು ಕಂಡ್ರೆ ದೂರ ಇರ್ತಾರೆ, ಸೈಲೆಂಟಾಗಿರೋರು ಒಳ್ಳೆಯವ್ರನ್ನ ಕಂಡ್ರೆ ಬೇಕು ಅಂತಾನೆ ಕೆಣಕ್ತಾರೆ, ಅಥವಾ ಬೇಕು ಅವ್ನು ಚೆನ್ನಾಗಿರ್ತಾನಂತ ಹೊಟ್ಟೆ ಊರಿಗೂ ಸಾಕಷ್ಟು ಜಗಳಕ್ಕೆ ಬರ್ತಾರೆ, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಅವ್ನು ಬೀಳ್ಸೋದು, ಈ ಥರದ್ದೆಲ್ಲ ಮಾಡ್ತಾರೆ. ಜನರ ಕೆಟ್ಟ ಬುದ್ಧಿ ಅದು. ಅದು ಇವತ್ತವ್ರಿಗೆ ಒಳ್ಳೇದಾದ್ರೂ ಮುಂದಿನ ದಿನಗಳಲ್ಲಿ ಅವ್ರ ಕರ್ಮವನ್ನು ಅವರೇ ಅನುಭವಿಸ್ತಾರೆ. ದೇವ್ರು ಯಾರನ್ನೂ ಸುಮ್ಮನೆ ಬಿಡಲ್ಲ. ಹಾಗಾಗಿ ಅವ್ರಿಗೆ ಶಿಕ್ಷೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಆದ್ರೂ ಅವ್ರು ಕೊಡುವಂಥ ಕಾಟಗಳನ್ನ ನಾವು ತಡ್ಕೋಬೇಕು ಅನ್ನೋವಾಗ ಕೆಲವು ಪರಿಹಾರಗಳು ನೀವು ಮಾಡ್ಕೋಬಹುದಾಗತ್ತೆ. ಅದರಲ್ಲಿ ಶತ್ರುಗಳು ತುಂಬ ಕಾಟ ಕೊಡೋರು ಈ ಮಂತ್ರವನ್ನು ನೀವು ಪಠನೆ ಮಾಡ್ಬೋದು, ಮಾಡ್ತಾ ಬರ್ಬೋದು. ಮಾಡ್ತಾ ಮಾಡ್ತಾನೆ ನಿಮ್ಗೆ ಹಂತ ಹಂತವಾಗಿಯೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇದನ್ನು ಹೆಣ್ಣು ಗಂಡು ಯಾರು ಬೇಕಾದ್ರೂ ಮಾಡ್ಬೋದು ಮತ್ತು ಯಾವ ರಾಶಿ ಬೇಕಾದ್ರೂ ಮಾಡ್ಕೋಬೋದು. ಈಗ ಶತ್ರು ಕಾಟದಿಂದ ಮುಕ್ತಿ ಕೊಡುವಂಥ ಸೂರ್ಯದೇವ ಮಂತ್ರ ಶತ್ರು ನಾಶಾಯ ಓಂ ಕ್ರೀಂ ಸ್ಟೀಮ್ ಸೂರ್ಯಾಯ ನಮಃ. ಈ ಮಂತ್ರದ ಸೆಂಟ್ರಲ್ಲಿ ಒಂದು ಬೀಜ ಮಂತ್ರ ಇದೆ, ಅದು ಸ್ಟೀಮ್ ಅಂತ, ಸ್ಟ್ರೀಮ್ ಅಲ್ಲ, ಸ್ಟೀಮ್ ಮಂತ್ರವನ್ನು ಐವತ್ತೊಂದು ಬಾರಿ ಹೇಳ್ಕೋಬಹುದು, ಅಥವಾ ನಿಮಗೆ ಟೈಮ್ ಇದೆ ಅಂದರೆ ನೂರ ಎಂಟು ಮಂತ್ರವನ್ನು ಹೇಳ್ತಾ ಬರಬೇಕಾಗುತ್ತೆ. ಮಂತ್ರ ಹೇಳಿದ ಮೇಲೆ ಆ ವ್ಯಕ್ತಿ ಹೆಸರು ಹೇಳಿ, ಅವನು ಸೈಲೆಂಟಾಗಿರ್ಬೇಕಾ ಅಥವಾ ಅವನು ನನ್ನ ನಿಮ್ಮ ತಂಟೆಗೆ ಬರಬಾರ್ದಾ, ಅಥವಾ ಏನದು ಆ ಜಾಗವನ್ನು ಬಿಟ್ಟು ಬೇರೆ ಜಾಗಕ್ಕೆ ಹೋಗ್ಬೇಕಾ, ಆ ಥರದ್ದು ನೀವು ಹೇಳ್ಕೊತಾ ಬರ್ಬೋದು. ಆಗ ಹೇಳ್ಕೊತಾ ಬರ್ತಾ ಇದ್ದಾಗೇನೆ ನಿಮಗೆ ಫಲಗಳು ಹಂತ ಹಂತವಾಗಿ ಸಿಗುತ್ತೆ. ಯಾವುದೇ ಮಂತ್ರ ಆಗಲಿ, ಯಾವುದೇ ತಂತ್ರ ಆಗಲಿ, ಯಾವುದೇ ಪೂಜೆ ಮಾಡಿದ್ರೂ ಒಂದೇ ದಿನದಲ್ಲಿ ನಿಮಗೆ ಫಲ ಸಿಕ್ಬಿಡುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಹಂತ ಹಂತವಾಗಿ ಸಿಗುತ್ತೆ. ಆ ಥರ ಒಂದೇ ದಿನದಲ್ಲಿ ಫಲ ಸಿಗೋರು ಇರ್ತಾರೆ. ಯಾಕೆ ಅಂತ ಅಂದರೆ ಅವರು ಮಂತ್ರಶಕ್ತಿಗಳು ಅಥವಾ ದೇವ್ರನ್ನ ಒಲಿಸ್ಕೊಂಡವರಾಗಿದ್ದರೆ ಒಂದೇ ದಿನ ಎರಡೇ ದಿನದಲ್ಲೂ ಫಲ ಸಿಗುತ್ತೆ. ಮತ್ತು ಶತ್ರು ಕಾಟಕ್ಕೆ ನಮ್ಮಲ್ಲಿ ಯಂತ್ರಗಳು ಸಿಗುತ್ತೆ, ಶತ್ರು ವಶೀಕರಣ ಸಿಗುತ್ತೆ, ಶತ್ರು ಶಾಂತಿ ಚಕ್ರ ಸಿಗುತ್ತೆ, ಅಥವಾ ಶತ್ರು ಸ್ತಂಭನ, ಶತ್ರು ಉಚ್ಚಾಟನ, ಈ ಥರದ ಚಕ್ರಗಳೆಲ್ಲ ನಮ್ಮಲ್ಲಿ ಸಿಗುತ್ತೆ. ಮತ್ತು ಧನ ಆಕರ್ಷಣ, ಜನವಶ, ಬಿಸ್ನೆಸ್ಸಲ್ಲಿ ಪ್ರಾಬ್ಲಮ್ ಇರೋರಿಗೂ ಸಿಗುತ್ತೆ. ನಮ್ಮಲ್ಲಿ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. Thank you.